Hey guys, welcome back to my new vlog. So ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಮೊದಲಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ನಾಳೆ ಗಣೇಶ ಹಬ್ಬ ಇದೆ ಅಲ್ವಾ, ಸೊ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಮೊದಲನೇ ವರ್ಷ ನಾನು ಗಣೇಶ ಮನೇಲಿ ಕೂರಿಸ್ತಾ ಇರೋದು. ಸೊ ತುಂಬ ಇಷ್ಟವಾದ ದೇವರು ಅಂದರೆ ನನಗೆ ಗಣೇಶನೇ. ಅವರು ನನಗೆ ಬಾಸ್ ಅಂತಲೇ ಹೇಳ್ಬೋದು. ಸೊ ತುಂಬ ಭಕ್ತಿ ಶ್ರದ್ಧೆ ಜಾಸ್ತಿ ಇದೆ ನನಗೆ ಆ ಗಣೇಶನಿಗೆ. ಲೈಕ್ ನಾನು ತುಂಬ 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 ಇಷ್ಟಪಡೋ ದೇವ್ರು ಬಂದು ಮಲೆ ಮಹದೇಶ್ವರ ಮಾದಪ್ಪ ಅವರು. ಸೊ ಅವ್ರು ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ, ಅವ್ರು ಬಿಡೋದೂ ಇಲ್ಲ. ಅದು ನೆಕ್ಸ್ಟ್ ಬಂದ್ರೇ ನನಗೆ ವಿನಾಯಕ ಗಣೇಶ. ಸೊ ಗಣೇಶ ಬಂದ್ಬಿಟ್ಟು ತುಂಬ ಸ್ಪೆಷಲ್ ಅಂತಂದರೆ, ಸ್ಪೆಷಲ್ ಅನ್ನೋಕ್ಕಿಂತ ಅದೊಂಥರ ಚೆನ್ನಾಗಿರುತ್ತೆ, ಜಾಯ್ಫುಲ್ ಆಗಿರುತ್ತೆ. ಲೈಕ್ ಗಣೇಶ ಕೂರ್ಸೋದಾಗಲಿ, ಎಂಜಾಯ್ಮೆಂಟು, ಎಂಟರ್ಟೈನ್ಮೆಂಟು, ಕುಣಿಯೋದಾಗಲಿ ಎಲ್ಲನೂ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ತುಂಬ ಇಷ್ಟ ನನಗೆ ಗಣೇಶ ಅಂತ ಅಂದು ಸಂಭ್ರಮ ನನಗೆ ಅದು. ಸೊ ನಾಳೆ ಹಬ್ಬ ಆಗಿರೋದ್ರಿಂದ ನಾನು ಮನೇಲೇ ಕೂರಿಸ್ತಿದ್ದೀನಿ. ಸೊ ಸ್ಪೆಷಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಸ್, ಸೊ ಏನೇನು ಪ್ರಿಪ್ರೇಷನ್ಸ್ ಮಾಡೋದು ಗಣೇಶಗೆ, ಹೇಗೆಲ್ಲ ಇರುತ್ತೆ, ಲೈಕ್ ಸಿಂಪಲ್ಲಾಗಿ ಕ್ಯೂಟಾಗಿ ಮಾಡ್ತಿದ್ದೀನಿ. ಏನೇನು ಮಾಡೋದು ಅಂತ ಮಾಡೋಣ. ಸೊ ನನ್ನ ಜೊತೆ ವೆಯ್ಟ್ ಮಾಡಿ, ನನ್ನ ಜೊತೆನೇ ಇದ್ದು ವಾಚ್ ಮಾಡಿ, ನೀವು ಕೂಡ ಜಾಯ್ನ್ ಆಗಿ. ಸೊ ತೋರಿಸ್ತಾ ಹೋಗ್ತೀನಿ ಏನೇನು ಅಂತ, ಓಕೆನಾ? ಆ್ಯಂಡ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲೋ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. And with all your support, please ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊಳ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ, ಓಕೆನಾ? ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋಣ, ಹೇಳ್ತೀನಿ ನಿಮಗೆ.
ಎಸ್ ಗೈಸ್, ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಡೆಕೋರೇಷನ್ಗೆ ಆಲ್ಮೋಸ್ಟ್ 2 ಅವರ್ ಹಿಡೀತು. ಇದಿಷ್ಟು ಡೆಕೋರೇಟ್ ಮಾಡಿದ್ದೀನಿ. ಸೊ ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ ನಾನು. ಮುಂದಿಂದು ವ್ಲಾಗು ಕಂಟಿನ್ಯೂ ಮಾಡಬೇಕು. ಸೊ ಇದಿಷ್ಟಕ್ಕೆ ಆಲ್ಮೋಸ್ಟ್ 2 ಅವರ್ ಟೈಮ್ ತೊಗೊಂಡಿದ್ದೆ ಹೇಳ್ದೆ. ಇವಾಗ ಸದ್ಯಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ.
ಸೊ ಗೈಸ್, ಇದಿಷ್ಟು ಸದ್ಯಕ್ಕಾಗಿದೆ. ಸೊ ನೆಕ್ಸ್ಟು ನಾಳೆ ಗಣೇಶ ತರಬೇಕು. ಆ್ಯಂಡ್ ಗಣೇಶ ಗೌರಿ ತಂದಮೇಲೆ ತಟ್ಟೆ ತುಂಬಿಸಿ ಅವ್ರಿಗೆಲ್ಲ ಮಡ್ಲಕ್ಕಿ ಇಟ್ಟು ನೈವೇದ್ಯ ಮಾಡಿ ಎಲ್ಲನೂ ಮಾಡಬೇಕು. ಸೊ ಸದ್ಯಕ್ಕೆ ಇದಿಷ್ಟು ಆಗಿದೆ. ಸೊ ನಾಳೆಗೆ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಇವಾಗ ಕೆಲವೊಂದು ಐಟಮ್ಸ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಇಷ್ಟಿಷ್ಟೇ ಆಗಿ ಮಾಡೋಷ್ಟಕ್ಕೇ 1.5 hour 2 hours ಆಗಿದೆ ಮಾಡಲಿಕ್ಕೆ. ಸೊ ಮತ್ತೆ ಕಂಟಿನ್ಯೂ ನಾಳೆ ಮಾಡ್ತೀನಿ. ಎಲ್ಲ ರೆಡಿ ಆದಮೇಲೆ, ಸೆಟಪ್ ಆದಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ಆ್ಯಂಡ್ ಏನೇನು ಪ್ರಿಪ್ರೇಷನ್ ಮಾಡ್ತೀನಿ, ಲೈಕ್ ನೈವೇದ್ಯಗಳು ಏನೇನು ಮಾಡೋದು ಅಂತ ಅದನ್ನು ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಆ್ಯಂಡ್ ಇನ್ನೊಂದೇನು ಅಂದರೆ, ನಾನು ಅದನ್ನು ಈ ಗಣೇಶ ಇಡ್ತಿರೋದು ಬಂದು ಹೊಸ ವರ್ಷ ಆ್ಯಂಡ್ ಮೊದಲನೇ ಸರಿ ನಾನು ಇಡ್ತಾ ಇರೋದು ಆ್ಯಕ್ಚುಲಿ. ಆ್ಯಂಡ್ ಗೊತ್ತಿಲ್ಲ ಹೇಗಿದೆ ಏನು ಅಂತ, ಚೆನ್ನಾಗಿದೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನನ್ನ ಕೈಲಾಗಿದ್ದು ಇದಿಷ್ಟನ್ನು ಮಾಡಿ. ಗಣೇಶ ಹಬ್ಬ ಬಂದ್ಬಿಟ್ಟು ಫಸ್ಟ್ ಟೈಮ್ ಮಾಡ್ತಿರೋದು, ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾವತ್ತೂ ನಾನು ಆ ಥರ ಅಡುಗೆ ಮಾಡಿಲ್ಲ, ಫಾರ್ the first time ನಾಳೆ ಮಾಡ್ತಿದ್ದೀನಿ. ಸೊ ಹೇಗೆ ಮಾಡಿದ್ರೆ ಹೇಗೆ ಬರುತ್ತೆ ಲೈಕ್ ನೋಡೋಣ, ಹೇಗೆ ಹೇಗೆ ಮಾಡೋದು ಅಂತ ಹೇಳಿ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ನನಗೆ ಅದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ಕೂಡ ಹೇಳಿ, ಓಕೆನಾ? ಸೊ ಅಲ್ಲಿಗಂಟ stay tuned.
A few minutes later.
Hi guys, welcome back. So ನಿನ್ನೆ ಸ್ಟಾಪ್ ಮಾಡಿದ್ನಲ್ಲ, ಮತ್ತು ಇವತ್ತು ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಗಣೇಶ ತಂದಿದ್ದಾಯಿತು, ಪೂಜೆ ಎಲ್ಲ ಆಯಿತು. ಲೈಕ್ ಮೋದಕ, ಕಡುಬು ಎಲ್ಲ ಮಾಡ್ತಾಯಿದ್ದೀನಿ, ಕಾಳುಸ್ಲಿ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಒಂದೇ ಸರಿ ರೆಡಿ ಆದಮೇಲೆ ಮತ್ತೆ ತೋರಿಸ್ತೀನಿ.
ದೀಪ ಹಚ್ಬಿಟ್ಟಿದ್ದೀನಿ ನೈವೇದ್ಯ ಮಾಡೋಕ್ಕಿಂತ ಮುಂಚೆ, ಸೊ ಕೆಲಸ ಬೇಗ ಆಗಲಿ ಅಂತ ಹೇಳಿ. ಸೊ ಕಾಳುಸ್ಲಿ ಮಾಡ್ಕೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ, ಬಟ್ ವಿಡಿಯೋ ಮಾಡೋಕ್ಕಾಗಿಲ್ಲ, I'm sorry. So ಕಾಳುಸ್ಲಿಗೆ ಏನೂ ಇಲ್ಲ, ಕಾಯಿ ತುರಿ, ಹಸಿ ಕಾಯಿ ತುರಿ, ಸಾಸಿವೆ, ಕರಿಬೇವು, ಈರುಳ್ಳಿ ಎಲ್ಲ ಹಾಕಬಾರ್ದು. ಸೊ ಇದಿಷ್ಟು ಹಾಕಿ ನಾನು ಇಂಗ್ರೀಡಿಯೆಂಟ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಕಮಿಂಗ್ ಟು ನೆಕ್ಸ್ಟು, ಕಡಲೆ ಬೀಜ ತೊಗೊಂಡಿದ್ದೀನಿ, ಲೈಕ್ 2 ಕಪ್ ಅಷ್ಟು, because like ಪಾಕ ತೊಗೊಬೇಕಲ್ಲ ಅದಕ್ಕೋಸ್ಕರ. ಆಮೇಲೆ ಸ್ವಲ್ಪ ಗಸಗಸೆ ಕೂಡ ತೊಗೊಂಡಿದ್ದೀನಿ. ಮಿಕ್ಸಿಗೆ ನಾನು ಸ್ವಲ್ಪ ಗಸಗಸೆ ಹಾಕ್ತಾ ಇದ್ದೀನಿ, because ಚೆನ್ನಾಗಿ ಹುರ್ಕೊಬೇಕು. ಕಡಲೆ ಬೀಜ ಹುರ್ಕೊಂಡು ಅದನ್ನು ಒಣಗಿಸಿ ಸಿಪ್ಪೆ ತೆಗ್ದು ಮಿಕ್ಸಿಗೆ ಹಾಕ್ಕೊಬೇಕು. ಸೊ ಇಷ್ಟು ಕ್ವಾಂಟಿಟಿ ಅಂತ ಹಾಕ್ಕೊಂಡಿದ್ದೀನಿ ನಾನು ಅದನ್ನು ಕೂಡ. ಆಮೇಲೆ ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ ಕೂಡ, ಪೌಡ್ರ್ ಮಾಡ್ಕೊಬೇಕು. ಸೊ ಅದನ್ನೆಲ್ಲ ಪೌಡ್ರ್ ಮಾಡಿಕೊಂಡು ಲೈಕ್ ತರಿ ತರಿಯಾಗಿರಬೇಕು, ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡು ಹಸಿ ಕೊಬ್ಬರಿ ಕೂಡ ಮಾಡ್ಕೊಂಡಿದ್ದೀನಿ, ಹಸಿ ಕಾಯಿ ಕೂಡ ತುರಿ ಮಾಡ್ಕೊಂಡಿದ್ದೀನಿ, ನೋಡ್ತಿದ್ದೀರಲ್ಲ ಕಾಯಿ ತುರಿ. ಆ್ಯಂಡ್ ಬೆಲ್ಲ ಬಂದ್ಬಿಟ್ಟು ಲೈಕ್ ಒಂದು ಅರ್ಧ ಗ್ಲಾಸಷ್ಟು ನೀರು, ಬೆಲ್ಲ ಈ ಕಪ್ಪಲ್ಲಿ 2 ಕಪ್ಪಷ್ಟು ನಾನು ಬೆಲ್ಲ ಕೂಡ ಹಾಕಿದ್ದೀನಿ. ಇದು ಚೆನ್ನಾಗಿ ತಿರುಗಿಸ್ಕೊಬೇಕು, ಮೆಲ್ಟ್ ಆಗಬೇಕು, ಪಾಕ ತೆಗಿಬೇಕಲ್ಲ, because ಗಲೀಜು ಏನಾದರೂ ಇದ್ದರೆ ನಾನು ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡೋರು ಲೈಕ್ ಪೌಡ್ರು ಕೂಡ ಮಾಡ್ಕೊತಾರೆ, ಹಾಗೇನೂ ಮಾಡ್ತಾರೆ. ಬಟ್ ನಾನು ಪಾಕ ತೆಗ್ದು ಮಾಡ್ಕೊಳ್ತಾ ಇರೋದು. ಚೆನ್ನಾಗಿ ಅದನ್ನು ತಿರುಗಿಸ್ಕೊತಾ ಇದ್ದೀನಿ ಕೂಡ, because ಅದು ಮೆಲ್ಟ್ ಆಗಬೇಕು. ತುಂಬ ಗಲೀಜಿರುತ್ತೆ, ಗಲೀಜಿರೋರು ಹಾಗೆಲ್ಲ ಮಾಡ್ಕೊಬೋದು, ಲೈಕ್ ಫಿಲ್ಟ್ರ್ ಮಾಡ್ಕೊಬೋದು. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಅದನ್ನು ತುಂಬ ಗಟ್ಟಿ ಆಗಬೇಕು ಅಂತ ಹೇಳಿ ಏನೂ ಇಲ್ಲ, ತೆಳ್ಳಗೆ ಮಾಡ್ಕೊಬೇಕು ಅದನ್ನು ಕೂಡ. ಲೈಕ್ ಇನ್ನೂ ಪಾಕ ಬರಬೇಕು ಅಂತ ಹೇಳಿ ಇವಾಗ ಆಗಿದೆ. ಸೊ ನೆಕ್ಸ್ಟು ಒಂದು ಪ್ಯಾನಿಗೆ ಮತ್ತೆ ನಾನು ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊತೀನಿ. ತುಪ್ಪ ಹಾಕಿ ಅದನ್ನು ಹಸಿ ಕೊಬ್ಬರಿ ಏನಿದೆಯೋ ಹಸಿ ಕೊಬ್ಬರಿ ತುರಿನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಲೈಕ್ ಎಲ್ಲನೂ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳೋದು ನಾನು. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಚೆನ್ನಾಗಿ ಒಂಚೂರು ಅದು ಫ್ರೈ ಮಾಡ್ಕೊಳ್ಳಿ.
ಚೆನ್ನಾಗದು ಆಗಬೇಕು. ಕಲರ್ ಚೇಂಜ್ ಕೂಡ ಆಗುತ್ತೆ ಇದರಿಂದ, because ಅದನ್ನು ಹಾಕಿ ಪಾಕ ಕೂಡ ಹಾಕ್ಕೊಬೇಕಲ್ಲ, ಒಟ್ಟಿಗೆ ಕಲಸೋಕ್ಕೆ ಹೂರ್ಣ ಮಾಡ್ಕೊಬೇಕಲ್ಲ, ಅದಕ್ಕೋಸ್ಕರನೇ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಬಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಸೊ ಇದಾಗಿದ ತಕ್ಷಣ ಪಾಕ ನಾವೇನು ಕಾಯಿಸ್ಕೊಂಡಿರ್ತೀವಲ್ಲ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳಿ. ಏನಕ್ಕೆ ಸೋಸ್ಕೊಳ್ಳಿ ಅಂತ ಹೇಳ್ತಿರೋದು ಅಂದರೆ, ಏನಾದರೂ ಗಲೀಜಿದ್ರೆ ಸೊ ಅದು ಫಿಲ್ಟ್ರ್ ಮಾಡ್ಕೊಂಡಾಗ ಪಾಕ ಪ್ಯೂರಾಗಿರುತ್ತಲ್ಲ, ಸೊ ಚೆನ್ನಾಗಿರುತ್ತೆ. ಇವಾಗ ಎಲ್ಲನೂ ಸೇರಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಆಗೋ ಗಂಟ, ಗಟ್ಟಿ ಇನ್ the sense ತುಂಬ ತಿಕ್ಕಾಗಬೇಕು, ಆ ಥರ ಮಾಡ್ಕೊಳ್ಳಿ. ಚೆನ್ನಾಗಿ ತಿರುಗಿಸ್ಕೊಬೇಕು. ಸ್ವಲ್ಪ ಅದು ಲೈಟಾಗಿ ತಿಕ್ಕಾಗ್ತಾ ಇರುತ್ತೆ. ಅದಾಗ್ತಿದ್ದಂಗೆ ಕಡಲೆ ಪುಡಿ, ನಾವೇನು ಕಡಲೆ ಬೀಜ ಮಾಡ್ಕೊಂಡಿದ್ವಲ್ಲ, ಆ ಕಡಲೆ ಬೀಜನೂ ಲೈಕ್ ಆ ಕಪ್ಪಲ್ಲಿ ಒಂದು ಕಪ್ ಹಾಕ್ಕೊಳ್ಳಿ. ಆ್ಯಂಡ್ ಸ್ವಲ್ಪ ಏಲಕ್ಕಿ ಪುಡಿ, ಮನೇಲಿ ಏಲಕ್ಕಿ ಪುಡಿ, I mean ಏಲಕ್ಕಿ ಇದ್ದರೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಕೂಡ ನೀವು ಹಾಕೊಬೋದು, ಇಲ್ಲಾಂದರೆ ಜಜ್ಕೊಂಡು ಕೂಡ ಮಾಡ್ಕೊಬೋದು. ನಾನು ಅದನ್ನು ಪುಡಿ ಮಾಡಿಕೊಂಡು ಹಾಕ್ಕೊತಾ ಇರೋದು. ಸೊ ಅದು ಕೂಡ ಮಿಕ್ಸ್ ಆಗಬೇಕು ಚೆನ್ನಾಗಿ. ನೋಡಿದ್ರಲ್ಲ, ಹಾಗೆ ಆಗಲೇ ಹೇಗಿತ್ತು, ಇವಾಗ ಹೇಗಿದೆ ಅಂತ. ಸೊ ಇದು ಇನ್ನೊಂದು ಸ್ವಲ್ಪ ತಿಕ್ ಮಾಡಿಕೊಂಡು ಆರಕ್ಕೆ ಬಿಟ್ಬಿಡ್ಬೇಕು ಅದನ್ನು. ಸೊ ಇಷ್ಟಾಗಿದೆ. ನೆಕ್ಸ್ಟು ಒಂದು ಪ್ಯಾನ್ಗೆ ನೀರು ಇಟ್ಕೊಬೇಕು. ನೀರು ಇಟ್ಕೊಂಡು ಕುದಿಬೇಕು. ಒಂದು ಸ್ವಲ್ಪ ಲೈಕ್ ತುಂಬ ಬಿಸಿಯಾಗಿರಬೇಕು. ಅದಕ್ಕೊಂಚೂರು ಉಪ್ಪು ಹಾಕ್ಕೊಬೇಕು. ಒಂಚೂರು ಮೈದಾನ ಲೈಕ್ ಅದು ಹಿಟ್ಟು ಕಲಿಸ್ಬೇಕಾದ್ರೆ ಲೈಕ್ ಗಂಟು ಗಂಟು ಆಗಬಾರ್ದು ಅಂತ ಹೇಳಿ ಒಂದು ಸ್ವಲ್ಪ ಮೈದಾನ ಹಾಕ್ಕೊಂಡಿದ್ದೀನಿ ನಾನು, ಗಂಟು ಹಾಕಬಾರ್ದು ಅಂತ ಹೇಳಿ. ಹಾಕ್ಬಿಟ್ಟು ಅದನ್ನು ತಿರುಗಿಸ್ಕೊಂಡು ಕುದಿಯೋ ಗಂಟ ವೆಯ್ಟ್ ಮಾಡಬೇಕು. ಕುದೀತಿದ್ದಂಗೆ ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಬೇಕು. ನೋಡ್ತಿದ್ದೀರಲ್ಲ, ಕುದೀತಾ ಇದೆ ನೀರು. ಸೊ ಚೆನ್ನಾಗಿ ಕುದೀತಾ ಇದ್ದಂಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಕ್ಕಿ ಹಿಟ್ಟು ಹಾಕ್ಕೊಬೇಕು. ನಾನು ಅಕ್ಕಿ ಹಿಟ್ಟನ್ನ ಜಸ್ಟ್ 2 ಕಪ್ಪಷ್ಟು ತೊಗೊಂಡಿದ್ದೀನಿ. ಸೊ ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಸೊ ಮೀಡಿಯಮಾಗಿ ನಾವು ಹೇಗೆ ಮುದ್ದೆ ಮಾಡ್ಕೊತೀವೋ ಅದೇ ಥರ ಇರಬೇಕು. ಸೊ ಆ ಥರ ಫ್ಲೇಮಲ್ಲಿ ಮಾಡ್ಕೊಂಡಿದ್ದೀನಿ ನಾನು.
ಚೆನ್ನಾಗಿ ತಿರುಗಿಸ್ಕೊಬೇಕು. ಅದು ಆಗ್ತಿದ್ದಂಗೆ ಲೋ ಫ್ಲೇಮಲ್ಲಿ ಒಂದು 2-3 ನಿಮಿಷ ತಟ್ಟೆ ಮುಚ್ಚಿಡಬೇಕು, because ಅದು ಮೆತ್ತಗಿರ್ಬೇಕಲ್ಲ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ನೋಡಿದ್ರಲ್ಲ, ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನು ಉಂಡೆ ಕಟ್ಬೇಕಾದ್ರೆ, ಲೈಕ್ ಮಾಡ್ಬೇಕಾದ್ರೆ ಕೈನ ತ್ಯಾವ ಮಾಡಿಕೊಂಡು ನೀವು ಉಂಡೆ ಕಟ್ಕೊಂಡು ಇದು ಮಾಡಬೇಕು. ಬಿಸಿ ಹಾಗೆ ಇರಬೇಕು ತಟ್ಟೆ ಮುಚ್ಚಿಡೋದ್ರಿಂದ. ಲೈಕ್ ಬಿಸಿ ಇದ್ರೇ ಇದು ಚೆನ್ನಾಗಿ ಬರೋದು. ಸೊ ಉಂಡೆ ಮಾಡ್ಕೊತಾ ಇದ್ದೀನಿ. ತ್ಯಾವ ಮಾಡಿಕೊಂಡೇ ಮಾಡ್ಕೊಬೇಕು, ಇಲ್ಲಾಂದರೆ ತುಪ್ಪ ಕೂಡ ಹಾಕ್ಕೊಂಡು ನೀವು ಮಾಡ್ಬೋದು. ಸೊ ನೋಡಿದ್ರಲ್ಲ, 8 ಉಂಡೆ ಮಾಡಿದ್ದೀನಿ. ಬಟ್ ಗೈಸ್, ನಿಜ ಹೇಳಬೇಕು ಅಂದರೆ 8 ಉಂಡೆ ಮಾಡಿದೆ, ಬಟ್ ತುಂಬ ಜಾಸ್ತಿನೇ ಬಂತು ಕಡುಬು. ಸೊ ಕಡುಬು ಮಾಡುವ ವಿಧಾನ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಡುಬು. ಸೊ ಇದು ಕಡುಬು. ಆ್ಯಂಡ್ ಹಾಗೆ ಮೋದಕನೂ ಮಾಡ್ಕೊಂಡಿದ್ದೀನಿ. ಸೊ ಇದಾಗಿದೆ ಮೋದಕ. ಸದ್ಯಕ್ಕೆ ನಾನು ಇಷ್ಟೇ ಮಾಡ್ಕೊಂಡಿದ್ದು, ಲೈಕ್ ಫಸ್ಟ್ ಟೈಮ್ ಆಗಿರೋದ್ರಿಂದ ನನಗೆ ಗೊತ್ತಿರಲಿಲ್ವಲ್ಲ, ಸೊ ಇದಿಷ್ಟು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಡ್ಲಿ ಕುಕ್ಕರ್ಗೆ ಈ ಥರ ಬಾಳೆ ಎಲೆ ಆದರೂ ಇಡ್ಬೋದು, ಇಲ್ಲ ಗ್ರೀನ್ ಎಲೆ ಆದರೂ ಇಡ್ಬೋದು. ಸೊ 10 ನಿಮಿಷ ವೆಯ್ಟ್ ಮಾಡಿದ್ಮೇಲೆ, 10 ನಿಮಿಷ ಸ್ಟೀಮಲ್ಲಿ ಇಟ್ಬಿಟ್ಟು ವೆಯ್ಟ್ ಮಾಡಿದ್ಮೇಲೆ ರೆಡಿ ಆಗಿದೆ ಮೋದಕ, ಕಡುಬು, ಕಾಳುಸ್ಲಿ ಮೂರೂ. ಸೊ ಇಷ್ಟು ನೈವೇದ್ಯ ಇವಾಗ ರೆಡಿಯಾಗಿದೆ. ಪೂಜೆನೂ ಆಗಿದೆ ಆಲ್ಮೋಸ್ಟು. ನೋಡ್ತಿದ್ದೀರಲ್ಲ, ಪೂಜೆನೂ ಮಾಡಿಬಿಟ್ಟಿದ್ದೀನಿ ನಾನು.